Hello guys, Bulls versus Patna ಪಂದ್ಯ ಈಗ ಮುಕ್ತಾಯವಾಗಿದೆ. ಅಂದರೆ ನಮ್ಮ ಬುಲ್ಸ್ ತಂಡ ಈ ಒಂದು ಪಂದ್ಯವನ್ನು ಕೂಡ ಇಲ್ಲಿ ಟೈ ಮಾಡಿಕೊಳ್ತು. ಅಂದರೆ ಕಳೆದ ಬಾರಿ ನಾವು ಕೂಡ ಜೈಪುರ್ ವಿರುದ್ಧ ಟೈ ಮಾಡಿಕೊಂಡಿದ್ವಿ. ಹೀಗಾಗಿ ನಾವು ಪಾಟ್ನಾ ವಿರುದ್ಧ ಕೂಡ ಇಲ್ಲಿ ಗೆಲ್ಲಲೇಬೇಕಾದ ಪಂದ್ಯದಲ್ಲಿ ನಮ್ಮ ಬುಲ್ಸ್ ತಂಡ ಟೈ ಮಾಡಿಕೊಂಡಿದೆ. ಇನ್ನು ಬುಲ್ಸ್ ತಂಡದ ಪರ ಸುಶೀಲ್ ಅವರು 8 ಅಂಕ ಗಳಿಸಿದರೆ, ಅಕ್ಷಿತ್ ತುಲ್ ಕೂಡ 6 ರೈಡಿಂಗ್ ಪಾಯಿಂಟ್ ಗಳಿಸಿಕೊಂಡರು. ಇನ್ನು ಪ್ರತೀಕ್ ದಹಿಯಾ ಅವರು 3 ಟ್ಯಾಕಲ್ ಗಳಿಸಿಕೊಂಡ್ರೆ, ಮೋನು ಕೂಡ 3 ಟ್ಯಾಕಲ್ ಪಾಯಿಂಟನ್ನು ಇಲ್ಲಿ ಗಳಿಸಿಕೊಂಡರು. ನಮ್ಮ ತಂಡದ ಸ್ಟಾರ್ ಡಿಫೆಂಡರ್ ಆದ ಸುಜಿತ್ ಸಿಂಗ್ 2, ಇನ್ನು ಅದೇ ರೀತಿಯಾಗಿ ಆಕಾಶ್ ಚೌಧರಿ ಕೂಡ 2 ಪಾಯಿಂಟ್ ಇಲ್ಲಿ ಗಳಿಸಿಕೊಂಡರು. ಇನ್ನು ಪಾಟ್ನಾ ತಂಡದ ಪರ ಏನಪ್ಪ ಅಂದರೆ ಸಂದೀಪ್ ಕುಮಾರ್ ಅವರು 14 ಪಾಯಿಂಟ್ ಗಳಿಸಿಕೊಂಡ್ರೆ, ಅಂಕಿತ್ ಜಗಲಾನ್ ಅವರು ಕೂಡ ಇಲ್ಲಿ 8 ಟ್ಯಾಕಲ್ ಪಾಯಿಂಟ್ ಗಳಿಸಿಕೊಂಡರು. ಇನ್ನು ಮಂಜಿತ್ 4 ಪಾಯಿಂಟ್ ಗಳಿಸಿಕೊಂಡ್ರೆ, ಸುಧಾಕರ್ KM 1 ಅಂಕ ಗಳಿಸಿಕೊಂಡರು. ಕೊನೆಯದಾಗಿ ನಮ್ಮ ಬುಲ್ಸ್ ತಂಡ ಗೆಲ್ಲಲೇಬೇಕಾದ ಪಂದ್ಯದಲ್ಲಿ ಈಗ ಟೈ ಮಾಡಿಕೊಂಡಿದೆ. ಬಟ್ ಇದೀಗ ಪಾಯಿಂಟ್ಸ್ ನೋಡೋದಾದರೆ ನಮ್ಮ ಬುಲ್ಸ್ ತಂಡ 29, ಪಾಟ್ನಾ ಕೂಡ 29 ಅಂಕ ಗಳಿಸಿ ಈಗ ಪಂದ್ಯ ಟೈ ಮಾಡಿಕೊಂಡಿದ್ದಾವೆ. ವೀಕ್ಷಕರೇ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೆಚ್ಚಿನ Sports ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.